ಬಹಳ ದೊಡ್ಡ ಘಟಸರ್ಪ ಇದ್ದಾಗೆ ಅದು. ಬಹಳ ಕಾಲ ಅದು ಒಂದಲ್ಲ ಒಂದು ಹೊಸ ವೇಷ ಹಾಕಿಕೊಂಡು ಮತ್ತೆ ಮತ್ತೆ ಆ, ಬರುತ್ತೆ. ಇವತ್ತು ಏನಾಗ್ತಾ ಇದೆ, ಬ್ರಿಟಿಷ್ನರ ಜೊತೆಯಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಯಾರು ಅಧಿಕಾರ ಸೂತ್ರವನ್ನ ಹಿಡಿದಿದ್ರು, ಮುಸ್ಲಿಮರು ಆಡಳಿತವನ್ನು ನಡೆಸ್ತಾ ಇದ್ದಾಗ ಅವರ ಆಸ್ಥಾನದಲ್ಲೇ ಅವರೇ ಇದ್ರು.
ಅವರೇ ಇರ್ತಿದ್ರು.
ಇವತ್ತು ಪ್ರಜಾಪ್ರಭುತ್ವ ಬಂದಾಗ ಸ್ವಲ್ಪ ಆ ಮೊದಲ ಕೆಲವು ವರ್ಷಗಳ ಕಾಲ ಅವ್ರಿಗೆ ಹಿಂ- ಅದಕ್ಕಾಗಿ ಒಂದು ಹೊಸ ತಂತ್ರವನ್ನ ಹುಟ್ಟಾಕಿದ್ರು.
ಹಿನ್ನಡೆ ಆಯ್ತು.
ಈ ಹಿಂದೂ ಧರ್ಮ ಅನ್ನೋ ಒಂದು ಒಂದು ಪರಿಕಲ್ಪನೆ ಇದೆಯಲ್ಲ, ಅದು ಒಂದು ಹೊಸ ತಂತ್ರ. ನಮ್ಮಲ್ಲಿ ಹಿಂದೂ ಧರ್ಮ ಅನ್ನೋದು ಒಂದು ಧರ್ಮ ಇಲ್ವೇ ಇಲ್ಲ.
ಹ್ಮ್.
ಇಲ್ಲದೆ ಇರುವ ಒಂದು ಧರ್ಮವನ್ನ ಯಾವುದೋ ಕಾಲದಲ್ಲಿ ಯಾರೋ ಅಮ್, ಸಿಂಧೂ ನದಿ ಸಂಸ್ಕೃತಿ ಅಂತ ಹೇಳೋದ್ರ ಬದಲು ಹಿಂದೂ ಅಂತೇಳಿ ಹೇಳಿದ್ರು ಅಂತೇಳಿ, ಅದು ಮುಸ್ಲಿಮ್ಸ್ ವಾ- ವಾಸ್ತವವಾಗಿ ಹಿಂದೂ ಅನ್ನೋ ಪದವನ್ನ ಮೊದಲು ಬಳಸೋರು.
ಪ್ರಾಂತದಲ್ಲಿ. ಬಳಸ್ತಾರೆ.
ನಮ್ಮ ಯಾವುದೇ ಸ್ಕ್ರಿಪ್ಚರ್ಸ್ ಅಲ್ಲಿ ಹಿಂದೂ ಅನ್ನೋ ಪದ ಇಲ್ಲ.